ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಶ್ರೀಲಂಕಾ ಸೀರೀಸ್ಗೆ ಒಂಥರ ಹೊಸ ಇಂಡಿಯನ್ ಸ್ಕ್ವಾಡ್ ಸೆಲೆಕ್ಷನ್ ಆಗಿದೆ ಗುರುದು. T20 ಮತ್ತೆ ODI ಎರಡಕ್ಕೂ ಕೂಡ, ಎರಡು ತಂಡ ಕೂಡ ಬ್ಯಾಲೆನ್ಸ್ ಆಗಿದೆ. ಬಟ್ ಸಾಕಷ್ಟು ಬೇಜಾರಾಗುವಂತ ವಿಷಯಗಳು ಇಲ್ಲಿದಾವೆ ಗುರು. ಅತ್ಯಂತ ಅಪಾಯಕಾರಿ ಹಾಗೂ ಅದ್ಭುತವಾದ ಪ್ರತಿಭೆಗಳನ್ನ ಡ್ರಾಪ್ ಮಾಡಿರೋದು ಇಲ್ಲಿ ಸಾಕಷ್ಟು ಬೇಜಾರಂತೂ ಮಾಡ್ತಾ ಇದೆ. BCCI ಯಾಕೆ ಈ ರೀತಿ ಮಾಡ್ತು ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ ಗುರು. ಸೆಲೆಕ್ಷನ್ ಕಮಿಟಿ ಏನ್ ಕಿತ್ತು ಗುಡ್ಡೆ ಹಾಕ್ತಿದ್ದಾರೆ, ಏನ್ ಹೊಸ ಪ್ರಯೋಗ ಮಾಡ್ತಿದ್ದಾರೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಇದು ಗಂಭೀರಣ್ಣನ ಆಟನೋ ಅಥವಾ ಸೆಲೆಕ್ಷನ್ ಮ್ಯಾನೇಜ್ಮೆಂಟ್ ಅವರ ಪ್ಲಾನು ಏನ್ ಗುರು ಇದು? ಈ ರೇಂಜ್ಗೆ ಮಾಡಬಾರ್ದಾಗಿತ್ತು ಅಂತ ನಿಜವಾಗ್ಲೂ ನನ್ಗೆ ಅನ್ನಿಸ್ತಾ ಇದೆ ಗುರು, ಸ್ಪೆಷಲ್ ಆಗಿ. ಸೊ ಅದು ಏನೇನು ಮ್ಯಾಟ್ರು ಏನಾಗಿದೆ ಅಂತ ಸ್ಕ್ವಾಡ್ ನಾನು ಹೇಳ್ಕೊಂಡು ಹೇಳ್ಕೊಂಡೇನೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ ಗುರು. ಮತ್ತೆ ಯಾಕೆ ತಡ ಮಾಡ್ತಾ ಇದೀರಾ? ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟೋಗ್ಬಿಡೋಣ. ಸೊ ಇಂಡಿಯನ್ ಸ್ಕ್ವಾಡ್ ನ ನೋಡೋದಾದ್ರೆ ಪಟ್ಟು ಸೊ ಮೊದಲು T20 squad ನಲ್ಲಿ ನೋಡೋದಾದ್ರೆ ಸೂರ್ಯಕುಮಾರ್ ಯಾದವ್ ಅವ್ರನ್ನ ಕ್ಯಾಪ್ಟನ್ ಆಗಿ ಮಾಡಿರೋದು ಇಲ್ಲಿ ದೊಡ್ಡ ತಪ್ಪಾಗಿ ಕಾಣಿಸ್ತಾ ಇದೆ ಗುರು. ಯಾಕೆಂದ್ರೆ Hardhik Pandya ಫೈನಲಿ ಫಿಟ್ ಆಗಿದ್ರೆ ಅದ್ಭುತವಾಗಿ ವರ್ಲ್ಡ್ ಕಪ್ ನಲ್ಲಿ ಪ್ರದರ್ಶನ ಕೊಟ್ಟು ಫೈನಲ್ ಮ್ಯಾಚ್ ನಲ್ಲೂ ಕೂಡ 2 ವಿಕೆಟ್ ನ ತೆಗೆದು ಅದ್ಭುತವಾಗಿ player of the match award ಕೂಡ ಅವರನ್ನೇ ತಗೊಂಡ್ರು. ಸೊ ಅಂತದ್ರಲ್ಲಿ ಅಂತ ವ್ಯಕ್ತಿನ ಬಿಟ್ಬಿಡುವಂತ ಎಕ್ಸ್ಪೀರಿಯನ್ಸ್ ಕೂಡ ಇದೆ Hardhik Pandya ಅವ್ರ ಹತ್ರ. ಇಂಥ ಒಬ್ಬ ವ್ಯಕ್ತಿನ ಬಿಟ್ಬಿಟ್ಟು ಸೂರ್ಯಕುಮಾರ್ ಯಾದವ್ ಅವ್ರನ್ನ ಕ್ಯಾಪ್ಟನ್ ಮಾಡಿದ್ರು ನಿಜವಾಗ್ಲೂ ನನಗೆ ತಪ್ಪು ಅಂತ ಅನ್ನಿಸ್ತು ಗುರು. ಸೊ ಯಾಕೆ ಈ ರೀತಿ ಮಾಡ್ಬೇಕಾಯ್ತು ನಿಜವಾಗ್ಲೂ ಗೊತ್ತಿಲ್ಲ. ಸೊ ನಿಮ್ಗೆ ಅನ್ಸುತ್ತೆ ಗುರು? ತಪ್ಪು ಅನ್ಸಿದ್ರೆ ಡೈರೆಕ್ಟ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಬಹುದು. ಸೊ ನಿಮ್ಮ ಅನಿಸಿಕೆ ಕೂಡ. ಇನ್ನು ಶುಭ್ಮನ್ ಗಿಲ್ ಅವ್ರನ್ನ ವೈಸ್ ಕ್ಯಾಪ್ಟನ್ ಆಗಿ ಮಾಡಿದ್ದಾರೆ. ಯಶಸ್ವಿ ಜೈಸ್ವಾಲ್ ಅವ್ರನ್ನ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ. ರಿಂಕು ಸಿಂಗ್ ಅವ್ರನ್ನ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ ಗುರು ನಂಬರ್ 4ನೇ ಸ್ಥಾನದಲ್ಲಿ. ಸೊ ರಿಯಾನ್ ಪರಾಗ್ ಅವ್ರು ಕೂಡ ಇದರಲ್ಲಿ ಸ್ಕ್ವಾಡ್ ನಲ್ಲಿ ಬಂದಿದ್ದಾರೆ. ಸೊ ಏನ್ ಮಾಡ್ತಾರೆ ರಿಯಾನ್ ಪರಾಗ್ ಅಂತ ನೋಡ್ಬೇಕು ಗುರು. T20 world cup ಗೆ ಸೆಲೆಕ್ಷನ್ ಮಾಡದೇ ಇರೋದಕ್ಕೆ ಹಂಗೆ ಹಂಗೆ ಅಂತೆಲ್ಲ ಪೋಸ್ಟ್ ಗಳು ಮಾಡ್ತಿದ್ರು. ಇವಾಗ ಅವಕಾಶ ಸಿಕ್ಕಿದೆ. ಸೊ ಅವರ ಪ್ರದರ್ಶನ ಕೂಡ ನೋಡುವಂತ ಚಾನ್ಸ್ ನಮಗೂ ಕೂಡ ಬರ್ತಾ ಇದೆ. ಇನ್ನು Rishabh Pant wicket keeper batsman ಆಗಿ ಸೆಲೆಕ್ಷನ್ ಆಗಿದ್ದಾರೆ. ಸಂಜು ಸ್ಯಾಮ್ಸನ್ ಇಂತಿಂತ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಗಳನ್ನ ಬಿಟ್ಬಿಟ್ಟು ಸೂರ್ಯಕುಮಾರ್ ಯಾದವ್ ಅವ್ರನ್ನ ಯಾಕೆ ಸೆಲೆಕ್ಷನ್ ಮಾಡಿದ್ರು ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. Hardhik Pandya ಅವರು ಕೂಡ ಇದ್ದಾರೆ ಗುರು ಈ ಸ್ಕ್ವಾಡ್ ನಲ್ಲಿ. ಯಪ್ಪ, ಫೈನಲಿ Hardhik Pandya ಅವರ ಮೂಡ್ ನ ಒಂಥರ ನಸೀಬ್ ಮಾಡಕ್ ಬಿಡೋ ಒಂಥರ Hardhik Pandya ಅವರ ನಸೀಬೆ ಚೆನ್ನಾಗಿಲ್ಲ ಅಂತ ನನ್ಗೆ ಅನ್ನಿಸ್ತಾ ಇದೆ ಗುರು. ಎಲ್ಲ ಕೂಡ ಕರಪ್ಷನ್ ಆಗ್ಬಿಟ್ಟಿದೆ. ಇನ್ನು ಶಿವಮ್ ದೂಬೆ ಕೂಡ ಸೆಲೆಕ್ಷನ್ ಆಗಿದ್ದಾರೆ ಈ T20 squad ನಲ್ಲಿ. ಅಕ್ಷರ್ ಪಟೇಲ್ ಅದ್ಭುತವಾದ ಆಲ್ರೌಂಡರ್ ಆಗಿ ಸೆಲೆಕ್ಷನ್ ಆಗಿರೋದು. ಇಲ್ಲಿ 3 ಜನ ಆಲ್ರೌಂಡರ್ ನಮಗೆ ಒಟ್ಟಿಗೆ ನೋಡೋದಕ್ಕೆ ಸಿಗ್ತಾ ಇದ್ದಾರೆ. ಇನ್ನು ವಾಷಿಂಗ್ಟನ್ ಸುಂದರ್ 4ನೇ ಆಲ್ರೌಂಡರ್ ಆದ್ರೆ 4 ಜನ ಆಲ್ರೌಂಡರ್ ಈ ಟೀಮ್ ನಲ್ಲಿ ಇದ್ರೆ. ಇನ್ನು ರವಿ ಬಿಷ್ಣೋಹಿ, ಅರ್ಷದೀಪ್ ಸಿಂಗ್, ಖಲೀಲ್ ಅಹಮದ್, ಮೊಹಮ್ಮದ್ ಸಿರಾಜ್ 4 ಜನ ಬೌಲರ್ಸ್ಗಳಿದ್ದಾರೆ. ಇದರಲ್ಲಿ 3 ಜನ ಸ್ಪಿನ್ನರ್ಸ್ ಗಳೇನೆ ಇದ್ದಾರೆ ಗುರು. 3 ಜನ ಫಾಸ್ಟ್ ಬೌಲರ್ಸ್ ಆದ್ರೆ ಆಲ್ಮೋಸ್ಟ್ ಐದು ಜನ ಫಾಸ್ಟ್ ಬೌಲರ್ಸ್ ಅಂತ ಹೇಳ್ಬೋದು. ಯಾಕೆಂದ್ರೆ ಶಿವಮ್ ದೂಬೆ ವರ್ಸಸ್ Hardhik Pandya ಇಬ್ರು ಕೂಡ ಬೌಲಿಂಗ್ ಮಾಡೋ ಕಾರಣ ಏನ್ ಬೇಕಾದ್ರೂ ಆಗ್ಬೋದು ಈ ಮ್ಯಾಚ್ ನಲ್ಲಿ. ಒಟ್ಟಲ್ಲಿ ನನಗೇನೋ ಸೂರ್ಯಕುಮಾರ್ ಯಾದವ್ರನ್ನ ಕ್ಯಾಪ್ಟನ್ಸಿ ಇಂದ ಮಾಡಿದ್ದು ಸ್ವಲ್ಪ ನನಗೆ ತಪ್ಪು ಅಂತ ಅನಿಸ್ತು ಗುರು. Hardhik Pandya ಅವರು ಎಲ್ಲದಕ್ಕೂ ಡಿಸರ್ವ್ ಆಗಿದ್ರು, ಒಂಥರ ಮೈನ್ ಪಿಲ್ಲರ್ ಆಗ್ಬೋದಾಯ್ತು Hardhik Pandya ಅವ್ರ ಕಡೆ ನೋಡಿದಿದ್ರೆ. ಸೊ BCCI ತುಂಬಾನೇ ಕಳಪೆಯಾಗಿ ಆಡ್ತಾ ಇದೆ, ಒಂಥರ ರಾಜಕೀಯ ಮಾಡ್ತಾ ಇದೆ ಅಂತ ನನ್ಗೇನೋ ಅನ್ನಿಸ್ತಾ ಇದೆ ಗುರು. ಸೊ ಸರಿ ಇಲ್ಲ ಈ BCCI ಇದು ಅಂತ ನನ್ಗೆ ನಿಜವಾಗ್ಲೂ ಪರ್ಸನಲ್ ಆಗಿ ಅನ್ನಿಸ್ತು. ಸೊ ನಿಮ್ಗೆ ಅನ್ನಿಸ್ಬೋದು ಗುರು ಈ T20 squad ನ ನೋಡೋದಾದ್ರೆ. ಸೊ ನಿಜವಾಗ್ಲೂ ನನ್ಗೇನೆ ಸಾಕಷ್ಟು ಬೇಜಾರಾಗ್ತಿದೆ Hardhik Pandya ಅವ್ರನ್ನ ಕ್ಯಾಪ್ಟನ್ ಮಾಡದೇ ಇರೋದು. ಯಾಕಂದ್ರೆ ಅವ್ರು ಸಾಕಷ್ಟು ಫಿಟ್ ಆಗಿದ್ದಾರೆ. ಮೊನ್ನೆ ಕೂಡ ಪೋಸ್ಟ್ ಮಾಡಿ ಟಕ್ಕರ್ ಕೂಡ ಕೊಟ್ಟಿದ್ರು BCCIಗೆ, ಆದ್ರೂ ಕೂಡ ಈ ರೀತಿ ಮಾಡಿದ್ದು ನನ್ಗೇನೋ ತುಂಬಾನೇ ಹರ್ಟ್ ಆಗ್ತಿದೆ ಗುರು. ನನ್ಗೆ Hardhik Pandya ಅವರಿಂದ ಯಾವ ರೀತಿ ತಗೋತಾರೆ ಅಂತ ನಿಜವಾಗ್ಲೂ ಕೂಡ ಗೊತ್ತಿಲ್ಲ. ಸೊ ನಿಮ್ಗೇನ್ ಅನ್ಸುತ್ತೆ, Hardhik Pandya ಅವರು ಯಾವ ರೀತಿ ತಗೋಬಹುದು? ಸೂರ್ಯಕುಮಾರ್ ಯಾದವ್ ಅವ್ರನ್ನ ಕ್ಯಾಪ್ಟನ್ಸಿ ಮಾಡಿದ್ದು ತಪ್ಪೋ ಸರಿನಾ? ಕಮೆಂಟ್ಸ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗುರು. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ODI squad ಕೂಡ ಅನೌನ್ಸ್ಮೆಂಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಕಾಯ್ತಾ ಇರಿ. Tata, bye bye, see you.